ಸೊ ನಮಗೆ ಯೂಶ್ವಲಿ ಇಬ್ರಿಗೂ ಫ್ರೀ ಆಗಿದ್ದಾಗೆಲ್ಲ ಟೆಂಪಲ್ಗೆ ವಿಸಿಟ್ ಮಾಡಬೇಕು ಅಂತ ಇಷ್ಟ ಆಗುತ್ತೆ. ಸೊ ಇವನ್ ನಾವು ಫಸ್ಟ್ ಟೈಮ್ ನಾವು ಮೀಟ್ ಆದಮೇಲೆ, ಅಂದರೆ ಅಫಿಷಿಯಲಿ ಕನೆಕ್ಟ್ ಆದಮೇಲೆ, ಅಂದರೆ ಕಮಿಟ್ ಆದಮೇಲೆ ಕೂಡ ನಾವು ಫಸ್ಟ್ ಪ್ಲೇಸ್ ಬಂದು ಟೆಂಪಲ್ಗೆ ಹೋಗಿದ್ದು.
ಇವಳು ಸ್ವಲ್ಪ ಜಾಸ್ತಿ ಹೋಗ್ತಾಳೆ ಟೆಂಪಲಿಗೆ.
ಸೊ ಯೂಶ್ವಲಿ ಟೆಂಪಲ್ ಅಂದರೆ ಇಷ್ಟ ಆಗುತ್ತೆ ಹೋಗೋಕ್ಕೆ ಇಬ್ರಿಗೂ.
ಆ್ಯಕ್ಚುಲಿ ನಮ್ಮ ವೆಡ್ಡಿಂಗ್ದು ಮೆಮೊರಿ ಬಂದು, ನಾವು ಆ್ಯಕ್ಚುಲಿ ರಿಸೆಪ್ಷನ್ ಇತ್ತು. ರಿಸೆಪ್ಷನ್ ಮುಗಿದ್ಮೇಲೆ ನೈಟ್ ತುಂಬ ಜನ ಇದ್ದರು. ರಿಸೆಪ್ಷನ್ ಮುಗಿದಿದ್ದೆ ಒಂದು 12, 12:30 ಆಯಿತು. ಊಟ ಎಲ್ಲ ಮಾಡಿಕೊಂಡು ಕೊನೆಗೆ ಮಲ್ಗೋಕೆ ಹೋಗ್ಬೇಕಾದ್ರೆ ಇಬ್ಬರು ಸ್ಟೇಜ್ ಬ್ಯಾಕ್ ಹೋಗಿ ಮೀಟ್ ಮಾಡಿದ್ವಿ.
<laughs>
ಅದೇ ಒಂದು ಏನು ಫೇವ್ರೇಟ್ ಮೆಮೊರೀಸ್.
ಎಷ್ಟೊಂದು ಸಲ ಮೀಟ್ ಆಗಿದ್ರು ಹಿಂದೆ, ಬಟ್ ಅದು ಏನೋ ಒಂಥರ ಸ್ಪೆಷಲ್ ಅನ್ನಿಸ್ತಾ ಇತ್ತು. ಸೊ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಮಲ್ಕೊಬಿಟ್ಟಿದ್ರು, ನಾವಿಬ್ಬರು ಮಾತ್ರ ಅಲ್ಲಿ ಸ್ಟೇಜ್ ಬ್ಯಾಕ್ ಸೈಡ್ ಹೋಗಿ ಮೀಟ್ ಮಾಡಿದ್ವಿ. ಅದು ತುಂಬ ಮೆಮೊರೇಬಲ್ ಅನಿಸುತ್ತೆ. ಇವಾಗಲೂ ಮದುವೆ ಅಂತ ನೆನೆಸ್ಕೊಂಡ್ರೆ ಅದು ನೆನಪಾಗುತ್ತೆ ಇಬ್ರಿಗೂ. ಚಿಕನ್ ತಿನ್ನೋದು.
<laughs> ಆ್ಯಕ್ಟಿವಿಟಿ ಒಂದು ಜಾಸ್ತಿ ನಾವು ತಿನ್ನೋದೇ ನಮ್ಮದು ಆ್ಯಕ್ಟಿವಿಟಿ.
<laughs> ಇಲ್ಲ, ಟ್ರಾವೆಲಿಂಗ್ ಮಾಡ್ತೀವಿ.
ಅದು ಬಿಟ್ಟು
ಟ್ರಾವೆಲಿಂಗ್ ತುಂಬ ಇಷ್ಟ ಆಗುತ್ತೆ ಇಬ್ರಿಗೂ. ಹೊರಗಡೆ ಎಲ್ಲ ಹೋಗೋದಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಫ್ರೀಕ್ವೆಂಟಾಗಿ ನಾವು ಟ್ರಾವೆಲ್ ಮಾಡ್ತಾ ಇರ್ತೀವಿ.
ಲಾಂಗ್ ಟ್ರಿಪ್ಸ್ಗಳನ್ನೆಲ್ಲ.
ಲಾಂಗ್ ಟ್ರಿಪ್ಸ್ಗಳೆಲ್ಲ ತುಂಬ ಹೋಗ್ತೀವಿ.
ವೆಡ್ಡಿಂಗ್ ಫನ್ನಿ ಮೂಮೆಂಟ್ ಏನಂತಂದರೆ, ಕಾಲುಂಗುರ ಹಾಕೋದು ಒಂದು ಶಾಸ್ತ್ರ ಇರುತ್ತೆ ಮದುವೆಲಿ. ಸೊ ಆ ಕಾಲುಂಗುರ ಹಾಕ್ಬೇಕಾದ್ರೆ ಕಾಲುಂಗುರ ತುಂಬ ಚಿಕ್ಕದಿತ್ತು. ಮತ್ತು ಹಾಕೋಕ್ಕೂ ನನಗೆ ಫಸ್ಟ್ ಟೈಮ್ ಅಲ್ವಾ, ಅದು ಹಾಕೋಕ್ಕಾಗ್ತಾಯಿಲ್ಲ, ಅಲ್ಲಿ ಬಿಡ್ತಾಯಿಲ್ಲ ಪೂಜಾರಿ ನಮ್ಮನ್ನು. ಕಷ್ಟಪಟ್ಟು ಹಾಕೋಕೆ ಹೋದ್ರೆ ಕೊನೆಗೆ ಆಗಲೇ ಇಲ್ಲ. ಆಮೇಲೆ ಯಾರ
ಇವ್ರ ಆಂಟಿ ಹಾಕಿದ್ದು, ಕೊನೆಗೆ ಇವ್ರು ಹಾಕ್ಲೇ ಇಲ್ಲ ಕಾಲುಂಗ್ರ, ಇವ್ರ ಆಂಟಿ ಹಾಕಿದ್ರದ್ದು ಕಾಲುಂಗ್ರ.
ಹಾಂ, ಅದೊಂದು ರಿಗ್ರೆಟ್ ಇದೆ ನನಗೆ.
<laughs> ಅದು ತುಂಬ ಟೈಟ್ ಇತ್ತು, ಹಾಕೋಕ್ಕಾಗ್ತಾ ಇರಲಿಲ್ಲ.
ಎಲ್ಲ ನಕ್ಕು ನಕ್ಕು ಸಾಕಾಗೋಯ್ತು ಅವತ್ತು.
ಸೊ
ಇದೆ ಒಂದು ಆಂಧ್ರ ರುಚುಲು ಅಂತ ಹೋಟೆಲ್ ಇದೆ, ಪೈವಿಸ್ತಾ ಮೇಲ್ಗಡೆ, ಹಾಂ, ಫ್ಲೋರ್ ನಂಬರ್ 4.
<laughs> ಇಲ್ಲ, ಯೂಶ್ವಲಿ ಏನಂದರೆ, ಸಿ ಫೇವ್ರೆಟ್ ಸ್ಪಾಟ್ ಅನ್ನೋದಕ್ಕಿಂತ ನಾವು ಇಬ್ಬರು ತುಂಬ ಫುಡ್ಡಿ ಆಗಿರೋದ್ರಿಂದ ಇಬ್ಬರು ಇಷ್ಟ ಬೇರೆ ಬೇರೆ ಫುಡ್ಸ್ ಟ್ರೈ ಮಾಡೋದು, ಬೇರೆ ಬೇರೆ ರೆಸ್ಟೋರೆಂಟ್ಸ್ ಟ್ರೈ ಮಾಡೋದು. ಸೊ ಆಲ್ಮೋಸ್ಟ್ ಎಲ್ಲ ರೆಸ್ಟೋರೆಂಟ್ಸು ಇಷ್ಟ ಆಗುತ್ತೆ. ಸೊ ಅದು ಫ್ರೀಕ್ವೆಂಟಾಗಿ ಹೋಗೋದಂದರೆ ರೆಸ್ಟೋರೆಂಟ್ಸ್ಗಳೇ ನಾವು.
ಅದರಲ್ಲಿ ಎಸ್ಪೆಷಲಿ ಆಂಧ್ರ ರುಚುಲು.
ಆಂಧ್ರ ರುಚುಲು, ಮೆಜ್ಲೂನ, ಆ ಥರ ತುಂಬ ಸ್ಪಾಟ್ಸ್ಗಳಿಗೆ ಹೋಗ್ತೀವಿ ಫ್ರೀಕ್ವೆಂಟಾಗಿ. ನಾನು ನಂಗೆ ಸಿ ಬಿಫೋರ್ ಮ್ಯಾರೇಜ್ ಲೈಕ್ ಹೇಗೆ ಅಂದರೆ, ನಾನು ತುಂಬ ಶಾರ್ಟ್ ಟೆಂಪರ್, ಬೇಗ ಕೋಪ ಬಂದ್ಬಿಡ್ತಾಯಿತ್ತು, ಬೇಗ ರಿಯಾಕ್ಟ್ ಮಾಡ್ತಾಯಿದ್ದೆ, ಎಕ್ಸಾಜರೇಟ್ ಮಾಡಿಬಿಡ್ತಾ ಇದ್ದೆ ಯಾವುದಾದ್ರೂ ಒಂದು ಸಿಚುವೇಶನ್ನ. ಬಟ್ ಭರತ್ ಜೊತೇಲಿ ಬಂದಮೇಲೆ what I learnt was ಪೇಷನ್ಸಿಂದ ಹೆಂಗಿರಬೇಕು ಅಂತ. ಸೊ ಅವರು ಹೇಗೆ ಅಂದರೆ, ಅವ್ರು ರಿಯಾಕ್ಟ್ ಮಾಡಲ್ಲ, ಯಾವುದೇ ಸಿಚುವೇಶನ್ಸ್ಗೆ ಆದ್ರೂ ಕೂಡ ಕಾಮಾಗಿರ್ತಾರೆ. ಸೊ ಅದು ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಅವ್ರನ್ನ ನೋಡಿ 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 ಹೌದಲ್ವ, ನಾನು ಯಾಕೆ ಇಷ್ಟು ಓವರ್ ರಿಯಾಕ್ಟ್ ಮಾಡ್ತೀನಿ ಅಂತ ಅನಿಸುತ್ತೆ. ಸೊ ಅದಕ್ಕೆ ಅವಾಗಿಂದ ತುಂಬ ಪೇಷನ್ಸ್, ಅಂದರೆ ಅವ್ರ ವಿಷಯಕ್ಕೆ ಅಂತ ಅಲ್ಲ, ಯಾವುದೇ ವಿಷಯಕ್ಕಾದ್ರೂ. ಸೊ ಐ ಬಿ ಪೇಷನ್ಸ್, ತಕ್ಷಣ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಸೊ ಅದು ಆ್ಯಕ್ಚುಲಿ ನಾನು ಕಲ್ತಿರೋದು.
ನಾನೇನು ಕಲ್ತಿದ್ದೀನಿ ಅಂತಂದರೆ, ಲಾಯಲ್ ಆಗಿರೋ ಅಂದರೆ ಸುಳ್ಳು ಹೇಳದೆ ಇರೋವಂಥದ್ದು. ಆ್ಯಕ್ಚುಲಿ ಈಗ 3 ವರ್ಷದಿಂದ ನಾನು ನೋಡ್ದಂಗೆ ಇವಳು ಯಾವತ್ತೂ ಸುಳ್ಳು ಹೇಳಿಲ್ಲ.
<laughs>
ಸುಳ್ಳು ಹೇಳಿಲ್ಲ ಒಂದು, ಮತ್ತು ಏನಿದೆ ಅದನ್ನು ಇರೋದು ಹೇಳ್ತಾಳೆ, ಗೊತ್ತಾಗುತ್ತೆ ಅದು.
ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ನಾನು ಸುಳ್ಳು ಹೇಳಿಲ್ಲ ಇದು ನಿಜ ಅಂತ?
ಬಟ್ ನಾನು ಮೊದಲು ಸ್ವಲ್ಪ ಸುಳ್ಳು ಹೇಳ್ತಾ ಇದ್ದೆ, ಮದುವೆ ಸ್ಟಾರ್ಟಿಂಗ್ 1 ಇಯರ್ ಎಲ್ಲ ಅದು ಇದು ಸುಳ್ಳು ಹೇಳ್ತಾ ಇದ್ದೆ. ಬಟ್ ಅವಳು ನೋಡ್ಕೊಂಡು ನೋಡ್ಕೊಂಡು ಈಗ ತುಂಬ ಆಲ್ಮೋಸ್ಟು ಸುಳ್ಳು ಹೇಳೋದನ್ನೇ ಕಡಿಮೆ ಮಾಡಿಬಿಟ್ಟಿದ್ದೀನಿ ನಾನು. ಏನಿದೆ ಅದನ್ನು ಇಲ್ಲ ಇಲ್ಲ
ಬಟ್ ಇನ್ನೂ ಇದೆ, ಇನ್ನೂ ಇದೆ, ಆಲ್ಮೋಸ್ಟ್ ಕಮ್ಮಿ ಮಾಡಿಬಿಟ್ಟಿದ್ದೀನಿ, ಬಟ್ ಸ್ವಲ್ಪ ಸ್ವಲ್ಪ ಇದೆ.
ಸ್ವಲ್ಪನೂ ಇಲ್ಲ ಅಲ್ಲ, ಬಟ್ ಆದರೆ ಸುಳ್ಳು ಹೇಳೋದನ್ನು ಫುಲ್ ಅವಳಿಂದ ಕಲ್ತ್ಕೊಂಡು ಸುಳ್ಳು ಹೇಳೋದನ್ನ ಬಿಟ್ಟಿದ್ದೀನಿ.
ಸೊ ಆಫ್ಟರ್ ಮ್ಯಾರೇಜ್ ಅಂತ ಅಂದರೆ ಎಲ್ಲರಿಗೂ ಗೊತ್ತಿರೋಂಗೆ ನಾವೇನು ಲವ್ ಮ್ಯಾರೇಜ್ ಆಗಿರೋದಲ್ಲ. So it was purely arrange marriage. So ಹೆಂಗಿತ್ತಂತಂದರೆ ಇಬ್ರಿಗೂ ಅಷ್ಟೊಂದು ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಇವ್ರು ಬಂದು ನೋಡೋಕೆ ಬಂದಾಗಲೇ ನಾನು ನೋಡೇ ಇರಲಿಲ್ಲ ಫಸ್ಟ್ ಟೈಮ್ ಇವ್ರನ್ನ. ಸೊ ಅಮ್ಮ ಎಲ್ಲ ಹೇಳಿದ್ರು ಒಪ್ಕೋಬೋದು ಒಪ್ಕೋ ಹಾಗೆ ಹೇಗೆ ಅಂತ ಎಲ್ಲ ಅಂದ್ಬಿಟ್ಟು. ಸೊ ಓಕೆ ಅಂತ ಅಂದ್ಬಿಟ್ಟು ನಂಗೆ ಆ ಥರ ಎಲ್ಲ ತುಂಬ ಚೂಸಿ ಇಲ್ಲ ನಾನು, ಅದೇ ಬೇಕು ಇದೇ ಬೇಕಂತ ಅಂದ್ಕೊಳ್ಳಲ್ಲ. ಯಾವುದೋ ಒಂದು ಬಿಡಪ್ಪ ಆಮೇಲೆ ಅನ್ನೋ ಥರ ಇರ್ತೀನಿ. ಸೊ ಹಾಗೆ ಇವ್ರು ಓಕೆ ಬಿಡಪ್ಪ ಅನ್ನೋ ಥರ I started our journey. ಆಮೇಲೆ ಹೋಗ್ತಾ ಹೋಗ್ತಾ ಹೇಗೆ ಅಂದರೆ ನನ್ನ ಡ್ಯಾಡಿ ಇವರು ನಂಗೆ ಸಿಗೋಕ್ಕೂ ಮುಂಚೆ ನಮ್ಮ ಡ್ಯಾಡಿನ ನಾನು ಕಳ್ಕೊಂಡು 1 ಇಯರ್ ಆಗಿತ್ತು. ಸೊ ಆ್ಯಕ್ಚುಲಿ ನಾನು ಇನ್ಫ್ಯಾಕ್ಟ್ ಆ ಬೇಜಾರಲ್ಲೇ ಇದ್ದೆ, ಆಲ್ಮೋಸ್ಟ್ ಲೈಕ್ 1 ಇಯರ್ ಅದೇ ಬೇಜಾರಲ್ಲಿ, ಅದೇ ಡಿಪ್ರೆಷನ್ ಅಂತಲೇ ಹೇಳ್ಬೋದು, ಆ ಥರನೇ ಇದ್ದೆ. ಬಟ್ ಇವ್ರು ಸಿಕ್ಕಿದ ಮೇಲೆ ಮರ್ತಿದ್ದೀನಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಒಂಥರ ನಮ್ಮ ಡ್ಯಾಡಿನೇ ಜೊತೇಲಿರೋ ಥರ ಫೀಲ್ ಆಗುತ್ತೆ. Because ಅದೇ ಥರ ನೋಡ್ಕೊತಾರೆ, ಅದೇ ಥರ ಇಷ್ಟಪಡ್ತಾರೆ. ಸೊ ಯಾವತ್ತೂ ಏನು ಹರ್ಟ್ ಮಾಡಲ್ಲ, ಇಂಟೆನ್ಷನಲಿ ಹರ್ಟ್ ಮಾಡಲ್ಲ.
ಸೊ ನಂದು ಹೆಂಗೆ ಅಂತಂದರೆ,
ತುಂಬ ಇಷ್ಟಪಡ್ತಾರೆ, ತುಂಬ ಅರ್ಥ ಮಾಡ್ಕೊತಾರೆ.
ಸೊ ನಾನು ಮದುವೆ ಆಗಬೇಕಾದ್ರೆ ನಂಗೆ ಆ್ಯಕ್ಚುಲಿ ತುಂಬ ಕಷ್ಟ ಇತ್ತು. ಅಂದರೆ ನಂದೊಂದು ಟಫ್ ಫೇಸ್ ಅಂತ ಹೇಳ್ಬೋದು ನನ್ನ ಲೈಫಲ್ಲಿ. ತುಂಬ ಜನಕ್ಕೆ ಗೊತ್ತಿಲ್ಲ ಅದು. ಬಟ್ ನಾನು ಮದುವೆ ಆಗ್ಬೇಕಾದ್ರೆ ನಾನು ನನ್ನ ಜಾಬ್ ಸಸ್ಪೆನ್ಷನಲ್ಲಿದ್ದೆ. ಸೊ ಆ ಟೈಮಲ್ಲಿ ಏನಂತಂದರೆ, ನಾನು ಇವತ್ತು ನನ್ನ ಹೆಂಡತಿ ಬಗ್ಗೆ ನಾನು ಹೆಮ್ಮೆ ಪಡೋದೇನಂತಂದರೆ, ನಾನು ಸಸ್ಪೆಂಡ್ ಆಗಿದ್ದಾಗ ಗೊತ್ತಿದ್ದು ಅವಳು ಮುಂದೆ ಜಾಬ್ ಸಿಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲದೇನ ನನ್ನ ಒಪ್ಕೊಂಡು ಮದುವೆ ಆದಳು. ಸೊ ಅದಾದಮೇಲೆ ಮತ್ತೆ ಎಲ್ಲ ರಿವೋಕ್ ಆಯಿತು. ಸೊ ಕಷ್ಟದಲ್ಲಿ ಜೊತೇಲಿದ್ದವಳು ಇವತ್ತು ಖುಷಿಲೂ ಜೊತೇಲಿದೆ. ಇವತ್ತಿಬ್ಬರು ಚೆನ್ನಾಗಿದ್ದೀವಿ, ಖುಷಿ ಖುಷಿಯಾಗಿದ್ದೀವಿ, ಎಲ್ಲ ಯಾವುದೇ ತೊಂದರೆ ಇಲ್ಲ ನಮಗೆ. ಸೊ ಅದರಿಂದ ನಾನು I proud of my wife. ಇಲ್ಲ, ಒಳ್ಳೆ ಮೆಮೊರೀಸ್ಗಳು ತುಂಬ ಇದೆ. ಆ್ಯಕ್ಚುಲಿ ನಮ್ದು ಇರೋ ಮೆಮೊರಿ ಅಂತಂದರೆ ನನ್ನ ಮಗ ಇಲ್ಲೇ ಓಡಾಡ್ತಾ ಇದ್ದ ನೋಡಿದ್ರಿ ನೀವು. ಸೊ ಅವನೇ ಒಂದು ಒಳ್ಳೆ ಮೆಮೊರಿ ನಮಗೆ. ಎಷ್ಟು ಖುಷಿ ಅಂತಂದರೆ ಅವನ್ನ ನೋಡಿಕೊಂಡು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ನಾವು ಒಂದು ದಿನನೂ ಅವನ್ನ ಬಿಟ್ಟಿರಲ್ಲ, ಅಂಥ ಒಳ್ಳೆ ಮೆಮೊರೀಸ್ ನಾವು ಕಲೆಕ್ಟ್ ಮಾಡ್ತಾಯಿದ್ವಿ. ಸೊ ನಮ್ಮ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಇದ್ದರೆ ಗೊತ್ತಿರುತ್ತೆ, ಗುಂಡನ ಜೊತೆನೇ ಎನಿ ಟೈಮ್ ಸ್ಪೆಂಡ್ ಮಾಡ್ತೀವಿ, ಖುಷಿ ಖುಷಿಯಾಗಿರ್ತೀವಿ. ಅವ್ನು ನೋಡೋದೇ ಒಂದು ಚಂದ. ಯಾಕಂದರೆ ಈ ಮೆಮೊರೀಸ್ ಹೋಗ್ತಾ ಹೋಗ್ತಾ ಮತ್ತೆ ಕಳ್ಕೊತಾ ಹೋಗ್ತೀವಿ. ಯಾಕಂದರೆ ಅವ್ನು ದೊಡ್ಡವನಾಗ್ತಾ ಆಗ್ತಾ ಅವನ ಆ್ಯಕ್ಟಿವಿಟೀಸ್ಗಳು ಜಾಸ್ತಿ ಆಗುತ್ತೆ. ಸೊ ಇರೋಷ್ಟು ದಿನ ಗುಂಡನ ಜೊತೆ ಎಂಜಾಯ್ ಮಾಡಿಕೊಂಡು ನಮ್ಮ ಲೈಫ್ನ ಟ್ರಾವೆಲ್ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡಿದ್ವಿ.
ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನಮ್ಮಿಬ್ಬರು ಟೇಸ್ಟು ಆಲ್ಮೋಸ್ಟ್ ಒಂದೇ ಇದೆ ಎಲ್ಲ ವಿಷಯದಲ್ಲೂ, ಎಷ್ಟೊಂದು ವಿಷಯದಲ್ಲಿ.
ಸೊ ಒಂದೇ ರಾಶಿಯವ್ರನ್ನ ಮದುವೆ ಆದರೆ ಅದೇ ಅಡ್ವಾಂಟೇಜ್.
ಟ್ರಾವೆಲಿಂಗ್ ಇರ್ಬೋದು, ಅಲ್ಲ ಎಷ್ಟು ನಂಬ್ತೀರಾ ಗೊತ್ತಿಲ್ಲ, ಬಟ್ ಸ್ಟಿಲ್ ನಾವು ಇಬ್ಬರು ಒಂದೇ ಸೈನ್ಸ್ ಆಗಿರೋದ್ರಿಂದ ಸೊ ಎಲ್ಲ ಟೇಸ್ಟ್ಗಳು ಆಲ್ಮೋಸ್ಟ್ ಮ್ಯಾಚ್ ಆಗುತ್ತೆ. ನಮ್ಮ ಫುಡ್ ಆಗಿರ್ಬೋದು, ಟ್ರಾವೆಲ್ ಆಗಿರ್ಬೋದು, ಒಂದು ವಿಷಯದ ಬಗ್ಗೆ ನಾವು ಇಬ್ಬರು ಥಿಂಕ್ ಮಾಡಿರೋದಾಗಿರ್ಬೋದು, ಸೊ ಎಲ್ಲನೂ ಮ್ಯಾಚ್ ಆಗುತ್ತೆ. ಸೊ ಅದೊಂದು ತುಂಬ ಖುಷಿ ಆಗುತ್ತೆ. ಸೊ ಅದು ಜೆಲ್ ಆಗೋಕ್ಕೆ ತುಂಬ ನಮಗೆ ಹೆಲ್ಪ್ ಆಗ್ತಾ ಇದೆ ನಮ್ಮಿಬ್ರಿಗೂ.
ಇವನೇ ನಮ್ಮ ಮೆಮೊರಿ. ಮುತ್ತು ಕೊಟ್ಬಿಡು, ಮುತ್ತು ಕೊಟ್ಟು.
ಹಾಯ್ ಹೇಳ್ಬಿಡಿ, ಹಾಯ್ ಹೇಳ್ಬಿಡಿ ಐಶು, ಹಾಯ್ ಹೇಳಿ, ಅಲ್ಲಿ ಹಾಯ್ ಹೇಳಿ, ಅಲ್ಲಿ ಹಾಯ್ ಹೇಳಿ.
ಹಾಯ್ ಹಾಯ್ ಹೇಳಿ, ಅಲ್ಲ ಹಾಯ್ ಹಾಯ್ ಅಲ್ಲ ಹಾಯ್. ಮುತ್ತು ಕೊಟ್ಬಿಡು, ಮುತ್ತು ಕೊಟ್ಬಿಡು ಪಾಪ, ಮುತ್ತು ಕೊಟ್ಟು ಅಮ್ಮಂಗೆ ಮುತ್ತು ಕೊಟ್ಬಿಡು, ಅಮ್ಮಂಗೆ.
ಕೋಟೋ ತೆಗಿತಾ ಇದ್ದಾರೆ ಅವರು, ಕೋಟೋ. ಸೊ ಚೆನ್ನಾಗಿದೆ. 3 ಇಯರ್ಸ್ ಹೇಗೋಯ್ತು ಅಂತ ಗೊತ್ತಿಲ್ಲ, ಬಟ್ ಇನ್ನೂ 100 ಇಯರ್ಸ್ ಮಾಡಬೇಕಂತ ತುಂಬ ಇಷ್ಟ ಇದೆ. Because ಈ ಥರ ಪರ್ಸನ್ ಜೊತೆ ಎಷ್ಟು ಇಯರ್ಸ್ ಇದ್ರೂ ಬೇಜಾರಾಗಲ್ಲ, ಎಷ್ಟು ಇಯರ್ಸ್ ಇದ್ರೂ ಸಾಕಂತ ಅನ್ಸಲ್ಲ. ಸೊ ತುಂಬ ಬೆಸ್ಟ್ ಪರ್ಸನ್ ನನ್ನ ಲೈಫಲ್ಲಿ. ಒಂದು ಸೆಕೆಂಡ್ ಯೋಚನೆ ಮಾಡಿ ಇಡೀ ಪ್ರಪಂಚನೇ ಇಲ್ಲ ಇವರೊಬ್ಬರಿದ್ದಾರೆ ಅಂತಂದ್ರೂ ನಾನೇನೋ ಅಚೀವ್ ಮಾಡ್ಬೋದು ಅನ್ನೋ ಥರ ಆ ಒಂದು ಫೀಲಿಂಗ್ ಕೊಟ್ಟಿದ್ದಾರೆ ಈ 3 ಇಯರ್ಸಲ್ಲಿ. ಸೊ ಅಷ್ಟೇ, ಇನ್ನೇನು ಬೇಕಿಲ್ಲ ಲೈಫಲ್ಲಿ. ಸೊ ಯಾವುದು ಪರ್ಮನೆಂಟ್ ಇಲ್ಲ, ಇವ್ರು ಮಾತ್ರ ಪರ್ಮನೆಂಟ್ ಅಂತ ಅನಿಸುತ್ತೆ. So we both are happy.
Both are happy.
<laughs>
ಇನ್ನೂ ಇಂಥ ಆ್ಯನಿವರ್ಸ್ಗಳು ಬರ್ತಾ ಇರಲಿ, ಮತ್ತೆ ಮತ್ತೆ ವೀಡಿಯೋಸ್ಗಳು ಮಾಡ್ತಾ ಇರ್ತೀವಿ, ಎಲ್ಲ ಶೇರ್ ಮಾಡ್ಕೋತೀವಿ.
Yeah,
Okay, I think it's done. ಬೇರೆ ಏನಾದ್ರು ಹೇಳ್ಬೇಕಿದ್ರೆ I can share.
ಇನ್ನೇನೆಲ್ಲ ಅಷ್ಟೇ. ಇದೇ ಜಾಸ್ತಿ ಆಯ್ತು ಅನ್ಸುತ್ತೆ.
ಹ್ಞೂ ಜಾಸ್ತಿ ಆಯ್ತಾ?
ನೀವೇ ತುಂಬ ಕಟ್ ಮಾಡಿ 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 ಹಾಕ್ಬೇಕಾಗುತ್ತೆ. <laughs>